ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಂದವ್ರಿಗೆ. ಇವತ್ತು ನಾವು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಕಣಕಿ ಗ್ರಾಮ ಒಳಗದ್ವಿ. ಇವತ್ತಿಲ್ಲಿ ಒಬ್ಬರದು ಗೊಂಜಾಳಕ್ಕ ಮಲ್ಟಿಪ್ಲೇಯರ್ ಆರ್ಗ್ಯಾನಿಕ್ ಗೊಬ್ಬರ ಅಪ್ಲೈ ಮಾಡಿದ್ರು. ಅದು ಯಾವ ರೀತಿ ಬಂದತಿ ಮತ್ತು ಅವ್ರ ರಿಸಲ್ಟ್ ಹೆಂಗೆ ಅನಿಸೈತಿ, ಯಾವ್ಯಾವ ಬೆಳೆಗೆ ಯೂಸ್ ಮಾಡ್ಯಾರು, ಏನು ಫರಕ್ ಅನಿಸೈತಿ ಅನ್ನೋದೆಲ್ಲ ಕೇಳ್ಕೊಂಬರ್ರಿ. ಇದೇ ರೀತಿ ನಮ್ಗೆ ಹೆಚ್ಚಿಗೆ ಆರ್ಗ್ಯಾನಿಕ್ ಒಳಗೆ ಭೂಮಿ ಉಳಿಸುವಂಥ ವಿಡಿಯೋಗಳು, ರೈತರ ರಿಸಲ್ಟ್, ಇದೇ ರೀತಿ ಹೆಚ್ಚಿಗೆ ವಿಡಿಯೋ ನಮ್ಮ ಚಾನಲ್ನಾಗ ಬರ್ತಿರ್ತಾವು. ಅದಕ್ಕೆ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಸಪೋರ್ಟ್ ಮಾಡ್ರಿ. ಪೂರ್ತಿ ವಿಡಿಯೋ ನೋಡ್ರಿ ಎಲ್ಲ ಅಂದ್ರೆ ನಾವು ನಿಮಗೆ ಮಾಹಿತಿ ಗೊತ್ತಾಗ್ತೈತಿ. ಅರ್ಧ ಮುರ್ಧ ನೋಡಿ ಕಾಲ್ ಮಾಡಬೇಡ್ರಿ, ಪೂರ್ತಿ ರಿಸಲ್ಟ್ ನೋಡ್ರಿ. ಅದ್ರ ರಿಸಲ್ಟ್ ಯಾವ ರೀತಿ ಅನ್ನೋದು ನಿಮಗೆ ಗೊತ್ತಾಗ್ತೈತಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಆದಷ್ಟು ಜನ ರೈತರಿಗೆ ಮತ್ತೊಬ್ಬರಿಗೆ ಶೇರ್ ಮಾಡ್ರಿ. ನಿಮಗೆ ಏನು ಅನಿಸ್ತೈತಿ ಕಮೆಂಟ್ ಮಾಡ್ರಿ. ಈಗ ಅವರು ರೈತರನ್ನ ಪರಿಚಯ ಮಾಡ್ಕೊಂಬರ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ನಿಮ್ಮ ಹೆಸರ ಪರಿಚಯ ಹೇಳ್ರಿ ನಿಮ್ಗೆ.
ನಮ್ಮ ಹೆಸರ ಶಿವಾನಂದ ಲಕ್ಷ್ಮಣ್ ಹಿಡ್ಕಲ್ ರೀ.
ಹ್ಮ್.
ನಮ್ದು ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕ್ ರೀ.
ಹ್ಞೂ ರೀ.
ಕಾಕಂಡ್ಕಿ ಗ್ರಾಮ ರೀ.
ಹಾಂ, ಈಗ ನೀವು ಮಲ್ಟಿಪ್ಲೇಯರ್ ಗೊಂಜಾಳಕ್ಕ ಕೊಟ್ರಿ?
ಹಾ, ಕೊಟ್ಟೇವ್ರಿ, ಎರಡು ಸಲ ಕೊಟ್ಟೇವ್ರಿ.
ಈ ಗೊಬ್ಬರದಾಗ ಕಲಿಸ್ಕೊಟ್ರಿ?
ಹಾ, ಗೊಬ್ಬರದಾಗ ಮಿಕ್ಸ್ ಮಾಡಿ ಕೊಟ್ಟೇವ್ರಿ.
ಹಾಂ, ಈ ಸಲ
ವರ್ಷಕ್ಕಿಂತ ನಮ್ಗ ಚಲೋ ಅನ್ಸೈತ್ರಿ.
ಹಾಂ, ವರ್ಷ ನಿಮ್ಮ ಪ್ರತಿ ವರ್ಷ ಹೆಂಗಿರ್ತದ ರೀ ಗೊಂಜಾಳ?
ನೆಲ ಪ್ರತಿ ವರ್ಷ ಇರ್ತಿದ್ರಿ, ಒಂದ್ 75% ಈ ವರ್ಷ ಚಲೋ ಐತ್ರಿ.
ಹಾಂ ರೀ. ಮೊದಲು ಮಾಡೋದಕ್ಕ ಈಗ ಮಾಡೋದಕ್ಕ ಏನು ಫರ್ಕ್ ಇದೆ?
ಹಾ, ಮತ್ತ ಎಲಿ ಮುದ್ದ ಐತ್ರಿ, ಅಗಲ ಐತಿ, ನೆಲ ಮೆದು ಆಗೈತಿ.
ಹಾಂ ರೀ.
ಎರಡ್ ಸಲ ಕೊಟ್ಟೇವ್ರಿ, ಎರಡ್ ಡೋಸ.
ಈಗ ಬ್ಯಾರೆ ಯಾವ ಬೆಳೆ ಕೊಟ್ರಿ ನೀವು?
ಅರ್ಶಿನ ಕೊಟ್ಟೇವ್ರಿ, ಕಬ್ಬಿ ಕೊಟ್ಟೇವ್ರಿ, ಆಮೇಲೆ ಮೆಕ್ಕೆಜೋಳ ಕೊಟ್ಟೇವ್ರಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲಕ್ಕೂ ಚಲೋ ಅನ್ಸೈತ್ರಿ ನಮ್ಗ.
ಹಾಂ ಹಾಂ ಹಾಂ. ಈಗ ನಿಮಗೆ ಅರಿಶಿನಕ್ಕೂ ಚಲೋ ಅನ್ಸೈತ್ರಿ?
ಅರ್ಶಿನಕ್ಕೂ ಚಲೋ ಅನ್ಸೈತ್ರಿ.
ಮತ್ತ್ ಈಗ ನೀವು ಮಗ್ಲಕ್ಕ ಗೊಂಜಾಳ ಮಲ್ಟಿಪ್ಲೇಯರ್ ಹಾಕ್ಲಾರ್ದ ಯೂಸ್ ಮಾಡಿದವ್ರಿಗೆ ನಿಮ್ಮ ಗೊಂಜಾಳಕ್ಕೆ ಏನ್ ಫರ್ಕ್ ಅನಸೈತಿ?
ಚಲೋ ಐತ್ರಿ, ನಮ್ದು ಜಾಸ್ತಿ ಐತ್ರಿ.
ಹಾಂ ಹಾಂ ರೀ. ಏನ್ ಫರ್ಕ್ ಅನಸತ್ರಿ ನಿಮ್ಗೆ ಅದಕ್ಕೆ ಬೆಳೆ ಒಳಗೆ ಚೇಂಜ್?
ಈಗ ತೆನೆ ಹಾಕೋದನ್ರಿ, ಇವಾಗ ರೋಗ ರುಜಿನನ್ರಿ, ಇಲ್ಲ ನೆಲ ಮೆದು ಆಗೋದು ನಮಗ್ ಫರ್ಕ್ ಅನ್ಸೈತ್ರಿ ಇದ್ ಮಾಡಿಂದ.
ನೋಡ್ಬೋದು ನೀವು ತೆನಿ ಸೈಜ್ ಯಾವ ರೀತಿ ಬಂದೈತಿ.
ಹಾ ಹಾ,
ಇಲ್ಲಿ ಎಡಾಗಲ್ ನೋಡ್ರಿ.
ಹೌದ್ರಿ.
ನೋಡ್ರಿ ಎಷ್ಟು ಅಗಲೈತಿ ತೆನಿ, ಎರಡೆರಡು ಬಗಲ್ ಹಾಕೈತಿ, ಒಂದೊಂದ್ ಕಡೆ ಮೂರ್ ಮೂರ್ ಹಾಕೈತಿ.
ಹಾ,
ಪ್ರತಿಯೊಂದಕ್ಕೂ ನೋಡ್ಬೋದು ನೀವು ಸುತ್ತಮುತ್ತ ಯಾವ ರೀತಿ ಐತಿ ಅನ್ನೋದು. ಗೊಂಜಾಳ ನೋಡ್ರಿ, ದಂಟ ಯಾವ ರೀತಿ ಎಷ್ಟು ದಪ್ಪ ಐತಿ ಬಡ್ಡ್ಯಾಗ ದಂಟ. ದಂಟ ನೋಡ್ರಿ ಎಷ್ಟ್ ಐತಿ. ಮತ್ತ ಬಗಲ್ ನೋಡ್ರಿ, ಒಂದು ರೋಗಿಲ್ಲ. ಎಲಿ ನೋಡ್ರಿ ಆ ರೀತಿ ಅಗಲೈತಿ. ಮತ್ತ ಇದಕ್ಕ ಬಿಡ್ಲಾರ್ದ ಮಳಿ ಹತ್ತಿರು ಈಗ ಆಗಸ್ಟ್ ತಿಂಗಳ ಬಿಡ್ಲಾರ್ದ ಮಳಿ ಹತ್ತೈತಿ ಈಗ.
ಹೌದ್ರಿ, ಈ ತಿಂಗಳು ಪೂರಾ ಮಳಿ ಐತ್ರಿ.
ಫುಲ್ ಮಳಿ ಹತ್ತೈತಿ ಈ ತಿಂಗಳನ್ಯಾಗ, ಆದ್ರೂ ಈ ರೀತಿ ರಿಸಲ್ಟ್ ಬಂದೈತಿ.
ಹೌನ್ರಿ.
ಮತ್ತ ನಿಮಗ ತೇನಿ ನೋಡ್ಬೋದು ಯಾವ ರೀತಿ ಎಲ್ಲಾನು ಅವ್ರಿಗೆ ಚಲೋ ಅನಸ್ತೈತಿ. ಮತ್ತ ನಿಮಗ ಖರ್ಚಿಗೆ ಹೆಂಗ ಅನಸತ್ರಿ ಇದನ್ನ ರಾಸಾಯನಿಕ ಗೊಬ್ಬರ ಮಾಡೋದಕ್ಕ ಇದಕ್ಕ?
ಅದಕ್ಕ ಇದಕ್ಕ ಬಾಳ ವ್ಯತ್ಯಾಸ ಐತ್ರಿ ಖರ್ಚಿಗೆ.
ಹಾ.
ಖರ್ಚ ಕಮ್ಮಿ ಆಕತ್ರಿ ಇದು.
ಹಾ.
ನೆಲ ನಮ್ದ ಎರೆಹುಳ ತಯಾರಾಕತಿ, ನೆಲ ಮೆದು ಆಕತ್ರಿ, ಉತ್ಪತ್ತಿ ಆಕತಿ ಎರೆಹುಳ.
ಹಾ ಹಾ. ಅದನ್ನ ಸಂಬಂಧ ನೀವು ರಾಸಾಯನಿಕ ಹೋಗಿದ್ರಿಂದ ಭೂಮಿ ಹಾಳಾಗತ್ತೆ ಅನ್ನೋ ಉದ್ದೇಶದಿಂದ ಅವ್ರಿಗೆ ತಿಳುವಳಿಕೆ ಆಗಿ ಆರ್ಗ್ಯಾನಿಕ್ ಮಾಡೋದ್ರಿಂದ ಮುಂದಿನ ಪೀಳಿಗೆಗೆ ನಾವು ಭೂಮಿ ಕೆಮಿಕಲ್ ಫ್ರೀ ಕೊಡ್ಬೋದ್ರಿಂದ ಅದನ್ನ ಅವ್ರಿಗೆ ಮನವರಿಕೆಯಾಗಿ ಯೂಸ್ ಮಾಡತ್ತಾರು.
ಹೌನ್ರಿ. ಹೌದ್ರಿ ಹೌದ್ರಿ.
ಈಗ ಮಾರ್ಕೆಟ್ನ್ಯಾಗ ಆರ್ಗ್ಯಾನಿಕ್ ಅಂತ ಹೆಸರ ಮೇಲೆ ಬಹಳಷ್ಟು ರೈತರನ್ನ ಸುಲಿಗೆ ಮಾಡೋ ಕಂಪನಿ ಭಾಳ ಬಂದವು.
ಹೌದ್ರಿ.
ಮತ್ತ ಅದರಾಗ ಇವರು ಒಬ್ರು. ಮೊದಲ ಆರ್ಗ್ಯಾನಿಕ್ ಅದು ಕಂಪನಿ ಬೇಡ ಹೆಸರು ಹೇಳುದು, ಅದ್ರ 18,000 ಗೊಬ್ಬರ ಇವ್ರಿಗೆ ಕೊಟ್ಟು ಯೂಸ್ ಮಾಡ್ಲಾವ್ದು ಹೆಂಗ್ ಅನ್ನೋದು ಇವ್ರಿಗೆ ಹೇಳಿದ್ದಿಲ್ಲ. ಅದು ಇನ್ನಮ್ಮನ ಅವ್ರಿಗೆ ಮನ್ಯಾಗ ಬಾಟ್ಲಿ ಅದಾವ, ಹೌದಿಲ್ಲ ಸರ್?
ಹೌದ್ ಹೌದ್ರಿ, ಅದಾವ.
ಮೊದಲೇ ನೀವು ಆರ್ಗ್ಯಾನಿಕ್ ಕೊಟ್ಟಿದ್ರಲ್ಲ ಆ
ತೋರ್ಸೇವಲ್ರಿ, ಅದ್ರ ಮ್ಯಾಲ ನಮಗ್ ನಂಬಿಕೆ ಇದ್ದಿದಿಲ್ರಿ. ಅದನ್ನೆಲ್ಲ ತೋರ್ಸಿ ನೀವು ಕನ್ಫರ್ಮ್ ಮಾಡಿದ್ಮ್ಯಾಲ ಒಂದ್ ಪ್ಯಾಕೆಟ್ ಯೂಸ್ ಮಾಡೋದ್ರಿಂದ ನಾವು.
ಹಾ ರೀ, ಈಗ ರೈತರಿಗೆ ಏನಾಗೈತ್ರಿ, ಆರ್ಗ್ಯಾನಿಕ್ ಅಂತ ಹೇಳಿ ಬಹಳಷ್ಟು ಜನ ಮೋಸ ಮಾಡಿ ಮೋಸ ಹೋಗ್ಯಾರ ರೈತರು. ಅದಕ್ಕೆ ನಂಬಿಕೆ ಬರಂಗಿಲ್ಲ ರೈತರು ಜಲ್ದಿ. ಅದ್ರ ಸಲುವಾಗಿ ನಾವು ಜಾಸ್ತಿ ಮಾಡಕ್ ಹೋಗ್ಬೇಡ್ರಿ. ಬೇರೆ ಕಂಪನಿ ಏನಾಗೈತಿ, ಜಾಸ್ತಿ ಮಾಡಕ್ ಹೋಗತ್ ಹೇಳಲ್ಲ ನಾವು. ಈಗ 1 ಕೆಜಿ ಮಾಡ್ರಿ ನೀವು, 1 ಕೆಜಿ ಯೂಸ್ ಮಾಡಿ ನೋಡಿ, ಆಮೇಲೆ ನಿಮ್ಗೆ ಗೊತ್ತಾಗತ್ತದ ರಿಸಲ್ಟ್ ಯಾವ ರೀತಿ ಐತಿ, ಆ ಕಂಪನಿಗೆ ಈ ಕಂಪನಿಗೆ ಎಷ್ಟು ಡಿಫ್ರೆನ್ಸ್ ಐತಿ. ನಾವು ಮಾಡುವ ಉದ್ದೇಶ ಏನು, ಭೂಮಿ ಆರ್ಗ್ಯಾನಿಕ್ ಆಗ್ಬೇಕು, ರೈತನ ಕಡಿಮೆ ಖರ್ಚಿನಾಗ ಹೆಚ್ಚಿಗೆ ಉತ್ಪನ್ನ ತಕೋಬೇಕು. ಅದಕ್ಕೆ ನಮ್ದು ಇಂಡಿಯಾ 30% ಭೂಮಿ ಹಾಳಾಗ್ಲತ್ತತಿ ಈಗ ರಾಸಾಯನಿಕ ಗೊಬ್ಬರ ಮಾಡೋದನ್ನ ಪ್ರತಿ ವರ್ಷ ಜವಳ ಹತ್ತಿ ಹೊಂಟತಿ. ಅದನ್ನು ಉಳಿಸೋ ಸಂಬಂಧ ನಾವು ಈ ಪ್ರಯತ್ನ ಮಾಡತ್ತೀವಿ. ಆರೋಗ್ಯ ಭಾರತ, ಸಾವಯವ ಭಾರತ ಅನ್ನೋ ಉದ್ದೇಶನ ನಮ್ಮದು ಮೇನ್ ಧ್ಯೇಯ. ಅದಕ್ಕ ಇಷ್ಟ ಕಡಿಮೆ ಖರ್ಚೊಳಗ ಹೆಚ್ಚಿಗೆ ಉತ್ಪನ್ನ ತಕೊಳ್ಳುವಷ್ಟು ನಮ್ಮದು ಪ್ರಾಡಕ್ಟ್ ಇದು ರಿಸಲ್ಟ್ ಐತಿ. ಆದಷ್ಟು ರೈತರಿಗೆ ನೀವು ಮುಂದಿನ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಯೂಸ್ ಮಾಡೋರಿಗೆ?
ಇದನ್ನ ಯೂಸ್ ಮಾಡ್ರಿ, ಇದರಿಂದ ಚಲೋ ಐತಿ, ಇಳುವರಿ ಬರ್ತೈತಿ. ನಾವ್ ಹೇಳುದ್ರ ಮ್ಯಾಲ ಬೇಡ, ನೀವು ಮಾಡಿ ನೋಡ್ರಿ.
ಹಾ ಹಾ ಹಾ
ಒಂದ್ ಪ್ಯಾಕೆಟ್ ಯೂಸ್ ಮಾಡಿ ನೋಡ್ರಿ, ಆಮೇಲೆ ನೀವು ನಮ್ಗ್ ಹೇಳ್ರಿ.
ಹಾ ಹಾ
ನಮಗರೆ ಚಲೋ ಅನ್ಸೈತ್ರಿ, ನಾವ್ ಮಾಡೇವ್ರಿ.
ಜಾಸ್ತಿ ಆಗ್ಲಿಕ್ಕೂ 1 ಕೆಜಿ ನೀವು ತಗೊಂಡ್ ಮೊದಲು ಪ್ರಯೋಗ ಮಾಡಿ ನೋಡ್ರಿ.
ಹೌದ್ರಿ.
ರಿಸಲ್ಟ್ ನಿಮ್ಗೆ ಅದ್ರದ್ದು ಏನ್ ಅನ್ನೋದು ಗೊತ್ತಾಗ್ತತಿ.
ನೋಡ್ರಿ, ಎಲ್ಲಾರು ಯೂಸ್ ಮಾಡ್ರಿ, ಒಳ್ಳೆ ರಿಸಲ್ಟ್ ಐತಿ.
ಹಾ ರೀ.
ಮಾಡಿ ನೋಡ್ರಿ, ನಮಗರೆ ಚಲೋ ಅನ್ಸೈತಿ, ನಾವ್ ಮಾಡೀವಿ.
ಹಾ ಹಾ
ನೀವು ಒಂದ್ ಪ್ಯಾಕೆಟ್ ಹಾಕಿ ನೋಡ್ರಿ, ಚೆಕ್ ಮಾಡ್ಕೋರಿ.
ಹಾ ಹಾ
ಒಳ್ಳೇದೈತಿ, ಒಳ್ಳೇದಾಕತಿ, ಒಳ್ಳೇದ್ ಅಲ್ರಿ ಮಾಡ್ರಿ.
ಆಯ್ತು, ಇಷ್ಟು ಹೇಳಿ ನಮ್ಮ ರೈತರಿಗೆ ಎಲ್ಲರಿಗೆ ನಮಸ್ಕಾರ. ಕೃಷ್ಣ ಅರ್ಪಣ.
ನಮಸ್ಕಾರ, ನಮಸ್ಕಾರ.